ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿ ಸ್ಮರೇತ್ ತೇನ ವಿಘ್ನಾಃ ಪ್ರಣಶಂತಿ ಸಿದ್ಧಂತಿ ಚ ಮನೋರಥಃ ಮುಕ್ಕೋಪಿ ಯಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ Rayarabhaktha ಅನ್ನುತ್ತಾ ನಮ್ಮದೊಂದು Sankalpa. ಪ್ರತಿ ವಾರವೂ ಕೂಡ, ಪ್ರತಿ ಗುರುವಾರವೂ ಕೂಡ ರಾಯರ ವಿವಿಧ MatadaDarshana ಮಾಡಬೇಕು. ಅಲ್ಲಿನ ಚಾದ ಅಲ್ಲಿನ ರಾಯರ ಪಾದಗಳನ್ನ ಸ್ಪರ್ಶ ಮಾಡಿ ಅಲ್ಲಿಯ ಒಂದು ಮಹಿಮೆಯನ್ನ, ಅಲ್ಲಿನ ಒಂದು ಪೂಜಾ ಕೈಂಕರ್ಯವನ್ನ ಎಲ್ಲವನ್ನ ನೇರವಾಗಿ ನಿಮಗೆ ತಿಳಿಸುವಂತಹ ಕಾರ್ಯ ರಾಯರು ನನ್ನಲ್ಲಿ ನಿಂತು ಮಾಡಿಸ್ತಾ ಇದ್ದಾರೆ. ಈಗಾಗಲೇ ನೂರ ಆರನೇ MatadaDarshana ಆ ಪೂರ್ಣವಾಗಿದೆ. ಮತ್ತಷ್ಟು ರಾಯರ ಮಠ ಹೋಗ್ಲಿಕ್ಕೆ ರಾಯರು ಕರೆದು ಹೋಗ್ಲಿ, ಮತ್ತಷ್ಟು ಶಕ್ತಿ ಕೊಡ್ಲಿ ಅಂತ ಕೇಳುತ್ತಾ ಈಗ ನೂರ ಎಂಟನೇ ಮಠ ದರ್ಶನವನ್ನ ಮಂತ್ರಾಲಯದಲ್ಲಿ ಮಾಡುವಂತಹ ಇಚ್ಛೆ ಹೊತ್ತು ನಾವು ಇದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಒಂದು ನೂರ ಎಂಟನೇ ಮಠ ದರ್ಶನದಲ್ಲಿ ತಾವು ಕೂಡ ಭಾಗಿಯಾಗಬೇಕು ಅನ್ನುವಂತ ಆಶಯ ಕೂಡ ನನಗಿದೆ, ಅದು ಆಗುತ್ತೆ ಕೂಡ. ಹಾಗಾಗಿ ಇದರ ಜೊತೆಗೆ ಚಿಂತನಾ ಮಂಥನವೆಂಬ ಕಾರ್ಯಕ್ರಮ, ಅಲ್ಲಿ ರಾಯರ ಬಗೆಗಿನ ಮಹಿಮೆ ಹಾಗೂ ಪೂಜಾ ಕೈಂಕರ್ಯ ಹಾಗೂ ಸನಾತನ ಧರ್ಮದ ಒಂದು ಆಚಾರ ವಿಚಾರಗಳನ್ನ ಎಲ್ಲ ಕೆದಕಿ ತಮ್ಮ ಒಂದು ಸಮಸ್ಯೆ ಕೂಡ ಅಲ್ಲಿ ಹೇಳುವಂತಹ, ಪರಿಹರಿಸುವಂತಹ ಕಾರ್ಯ ನಡೀತದೆ. ಮತ್ತೆ ನನ್ನ ಜೀವನದಲ್ಲಿ ರಾಯರು ಕಾರ್ಯಕ್ರಮದಲ್ಲಿ ತಾವುಗಳು ಸ್ವತಃ ಇಲ್ಲಿ ರಾಯರ ಬಗೆಗಿನ ಪವಾಡವನ್ನ ತಮ್ಮ ಜೀವನದಲ್ಲಾದಂತಹ ಅನುಭವ ಕೂಡ ಹೇಳಲಿಕ್ಕೆ ಉತ್ತಮ ವೇದಿಕೆ ತಾವೆಲ್ಲರೂ ಕೂಡ ಹಂಚಿಕೊಳ್ತಿದ್ದೀರಾ. ಯಾರ್ಯಾರು ಇನ್ನೂ ಕೂಡ ಈ Rayarabhaktha ಚಾನಲ್ ಅಲ್ಲಿ ತಮ್ಮದೇ ಆದಂತಹ ಚಾನೆಲ್ನಲ್ಲಿ ಯಾರು ಇನ್ನ ರಾಯರ ಪವಾಡವನ್ನ ಹಂಚಿಕೊಳ್ಳಿಲ್ಲ, ದಯವಿಟ್ಟು ನಮ್ಮೊಂದಿಗೆ ಹಂಚಿಕೊಳ್ಳಿ. ಇದು ಒಂದೇ ಬೃಂದಾವನವಿಲ್ಲ, ನೂರ ಆರು ನೂರ ಏಳು ಮಠ ಮಠವಿರುವಂತಹ ಬೃಂದಾವನದಲ್ಲಿ ಹೇಳಿಕೊಂಡಾಗ ಪ್ರತಿಯೊಂದು ಮಹಾಶಕ್ತಿ ಅಲ್ಲಿ ಹಾಗೆ ಆಗುತ್ತೆ. ನಾವು ತಪ್ಪು ಆಡ್ಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ಮಂಜುನವರು ತಮ್ಮ ಜೀವನದಲ್ಲಾದಂತಹ ಒಂದು ಪವಾಡವನ್ನ ಹೇಳ್ಕೊಂತಾ ಇದ್ದಾರೆ, ಅವ್ರು ಕೂಡ ಹೇಳ್ಕೊಂತೆ. ಮತ್ತೆ ಕೊನೆಯಲ್ಲಿ ಜಪಾಲಯದ ಬಗ್ಗೆ ಹೇಳ್ತೇನೆ. ಈ ಒಂದು ಪವಾಡವನ್ನ ಕೇಳಿಸ್ಕೊಳ್ತಾ ಬನ್ನಿ.
ನಮಸ್ತೆ ಗುರುಗಳಿಗೆ. ಮೊದಲಿಗೆ ತಮಗೆ
ಶ್ರೀ ಗುರುಭ್ಯೋ ನಮಃ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ನನ್ನ ನನ್ನ ಹೆಸರು ಮಂಜುನಾಥ್ ಅಂತ. ಆ, ನನ್ನ ಪ್ರಾಪರ್ ನೇಟಿವ್ ಬಂದ್ಬಿಟ್ಟು ಹೊಸಪೇಟೆ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿಂದ. ಆ, ಇವಾಗ ನಾನು ಕರೆಂಟ್ಲಿ ಬ್ಯಾಂಗ್ಳೂರಲ್ಲಿ ಸ್ಟೇ ಮಾಡ್ತಿರೋದು. ಇವಾಗ ಜಸ್ಟ್ ನಂದು ಇಂಜಿನಿಯರಿಂಗ್ ಮುಗ್ದಿದೆ. ಜಸ್ಟ್ ಇವಾಗ ನಾನು ಗ್ರಾಜುಯೇಟ್ ಆಗಿ ಬೆಂಗಳೂರಲ್ಲಿ ಕಂಪ್ನಿಲಿ ಕೆಲಸ ಮಾಡ್ತಿರೋದು. ಸೊ ನನ್ನ ಜೀವನದಲ್ಲಿ ರಾಯರ್ದು ತುಂಬಾ ಪವಾಡಗಳಿದಾವೆ. ಒಂದು ಎರಡು ಎಷ್ಟು ಹೇಳ್ತಾ ಹೋಗ್ಲಿ, ಸೊ ಅದಕ್ಕೆ ಅನ್ಲಿಮಿಟೆಡ್ ಅಂತ ಹೇಳ್ಬೋದು. ಅದ್ರಲ್ಲಿ ನನ್ಗೊಂದು ಇಷ್ಟು ರೀಸೆಂಟ್ ಆಗಿ ಆಗಿರುವಂತ ಒಂದು ಪವಾಡ ಹೇಳೋದಾದ್ರೆ, ಈಗ ನಾನು ವರ್ಕ್ ಮಾಡ್ತಿರೋ ಕಂಪ್ನಿ ಕೆ ಪಿ ಎಂ ಜಿ ಅಂತ. ಸೊ ಅದ್ರದ್ದು ಯಾವ ತರ ನನಗೆ ಸಿಕ್ತು ಅನ್ನೋದು ನೋಡೋಣ. ಸೊ ಫಸ್ಟ್ ಈ ತರ ನಮ್ಗೆ ಫೈನಲ್ ಇಯರ್ ಇರುವಾಗ ಕಾಲೇಜ್ ಪ್ಲೇಸ್ಮೆಂಟ್ ಸೆಲ್ ಅಲ್ಲಿ ಕೆ ಪಿ ಎಂ ಜಿ ಕಂಪ್ನಿದು ನನ್ಗೆ ಬಂದಿತ್ತು. ಸೊ ಅದಕ್ಕೆ ನಾನು ಅಪ್ಲೈ ಮಾಡಿದ್ದೆ. ಸೊ ಅಪ್ಲೈ ಮಾಡಿ ಆನ್ಲೈನ್ ಟೆಸ್ಟ್ ಇತ್ತು. ಸೊ ಅದರಲ್ಲಿ ಕ್ಲಿಯರ್ ಮಾಡಿಬಿಟ್ಟು ನೆಕ್ಸ್ಟ್ ನಮಗೆ ಪ್ಲೇಸ್ಮೆಂಟ್ ಅಲ್ಲಿ ಯಾವಾಗ ಯಾವ ತರ ರೌಂಡ್ಸ್ ಇರುತ್ತೆ ಅಂದ್ರೆ, ಫಸ್ಟ್ ಗ್ರೂಪ್ ಡಿಸ್ಕಷನ್ ಇರುತ್ತೆ, ಆಮೇಲೆ ಇಂಟರ್ವ್ಯೂ ಒನ್ ಇರುತ್ತೆ, ಆಮೇಲೆ ಇಂಟರ್ವ್ಯೂ ಟೂ ಇರುತ್ತೆ, ಆಮೇಲೆ ಹೆಚ್ ಆರ್ ರೌಂಡ್ ಅಂತ ಇರುತ್ತೆ. ಸೊ ಫಸ್ಟ್ ನನಗೆ ಗ್ರೂಪ್ ಡಿಸ್ಕಷನ್ ಅಲ್ಲಿ ಸೆಲೆಕ್ಟ್ ಆಗಿದ್ದೆ ಆನ್ಲೈನ್ ಟೆಸ್ಟ್ ಬರ್ದಾದ್ಮೇಲೆ. ಸೊ ಗ್ರೂಪ್ ಡಿಸ್ಕಷನ್ ನಮ್ಗೆ ಕ್ಲಿಯರ್ ಆಯ್ತು. ಗ್ರೂಪ್ ಡಿಸ್ಕಷನ್ ಕ್ಲಿಯರ್ ಆದ್ಮೇಲೆ ನೆಕ್ಸ್ಟ್ ಇಂಟರ್ವ್ಯೂ ಒನ್ ರೌಂಡ್ ಅಲ್ಲಿಗೆ ಹೋದೆ, ಅದು ಕ್ಲಿಯರ್ ಆಯ್ತು. ಇಂಟರ್ವ್ಯೂ ಒಂದು ಕ್ಲಿಯರ್ ಆಗೋಕ್ಕೂ ಮುಂಚೆ ಏನಾಗಿತ್ತಂದ್ರೆ, ನಂದು ಕ್ಲಿಯರ್ ಆಗಿ ಎಲ್ಲ ಹೊರಗಡೆ ಬಂದೆ. ಅವಾಗ ಒಂದು ಟೈಮ್ ಏನಿಲ್ಲ ಅಂದ್ರೆ ಸುಮಾರು ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆಗಿತ್ತು ಆಫ್ಟರ್ನೂನು. ಅವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಲೈಕ್ ನಮ್ಮ ಪ್ಲೇಸ್ಮೆಂಟ್ ಕೋಆರ್ಡಿನೇಟರ್ಸ್ ಈ ಅನೌನ್ಸ್ ರಿಸಲ್ಟ್ ಮಾಡಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಸೊ ಅಷ್ಟೊತ್ತಿಗೆ ನೀವು ಲಂಚ್ ಮಾಡ್ಕೊಂಡ್ ಬನ್ನಿ ಅಂತ ನಮ್ಗೆ ಹೇಳಿದ್ರು. ಸೊ ಅಲ್ಲಿಂದ ನಾವು ಕಾಲೇಜ್ ಕಡೆಯಿಂದ ನಿಯರ್ ಬೈ ಒಂದು ಕ್ಯಾಂಟೀನ್ ಇತ್ತು, ಅಲ್ಲಿಗೆ ಹೋಗಿ ನಾವು ಲಂಚ್ ಮಾಡಕ್ ಹೋದ್ವಿ. ಆಮೇಲೆ ಇಂಟರ್ವ್ಯೂ ಅವರೆಲ್ಲ ಹೋದ್ರು ಲಂಚ್ ಮಾಡಕ್ಕೆ. ನೆಕ್ಸ್ಟ್ ನಾವು ನೀವು ಲಂಚ್ ಮಾಡ್ಕೊಂಡ್ ಬಂದಾದ್ಮೇಲೆ ನಾವು ರಿಸಲ್ಟ್ ಅನೌನ್ಸ್ ಮಾಡ್ತೀವಿ ಅಂತಂದು. ಸರಿ ಬಿಡ ಅಂತ ನಮ್ಮ ಫ್ರೆಂಡ್ಸ್ ಜೊತೆ ಹೋದೆ. ಹೋಗ್ಬಿಟ್ಟು ಸುಮ್ಮನೆ ಒಂದು ರ್ಯಾಂಡಮ್ ಅಲ್ಲೇ ನಮ್ದು ಹೇಳ್ದಲ್ಲ ಕಾಲೇಜ್ ಪಕ್ಕದಲ್ಲಿ ಒಂದು ಕ್ಯಾಂಟೀನ್, ಅಲ್ಲಿ ಹೋಗಿ ಲಂಚ್ ಮಾಡಿದೆ. ಲಂಚ್ ಮಾಡಾದ್ಮೇಲೆ ನಾನು ಯಾವ ತರ ಕೂತಿದ್ದೆ ಅಂದ್ರೆ, ನಾನು ಹಿಂದೆ ರಾಯರ್ ಫೋಟೋ ಇದೆ, ಬಟ್ ನಾನು ಅದ್ ಗಮನಿಸಿಲ್ಲ. ನಾನು ಈ ಕಡೆ ಅಂದ್ರೆ ಅಪೋಸಿಟ್ ಆಗಿ ಕೂತ್ಕೊಂಡಿದ್ದೆ. ಸೊ ತಿಂದಾದ್ಮೇಲೆ ಇನ್ನೇನ್ ಹ್ಯಾಂಡ್ ವಾಶ್ ಮಾಡ್ಬೇಕಲ್ಲ ಅಂತ ನಾನು ಅಲ್ಲಿಂದ ಎದ್ಬಿಟ್ಟು ಹ್ಯಾಂಡ್ ವಾಶ್ ರೂಮ್ ಹಿಂಗೇನ್ ಹೋಗ್ತಿದ್ದೆ, ನೋಡ್ದೆ ರಾಯರ್ ಫೋಟೋ ಇತ್ತು. ಸೊ ಅವಾಗ ನನಗೆ ಅನ್ಸಿತ್ತು ಮೇ ಬಿ ಇದೇ ಕಂಪ್ನಿ ಸಿಗುತ್ತೆ ನನಗೆ, ಯಾಕಂದ್ರೆ ನಂದು ಇದು ಥರ್ಡ್ ಕಂಪ್ನಿ ಆಗಿತ್ತು. ಫಸ್ಟ್ ಒನ್ ನಾನು ಇಂಟರ್ವ್ಯೂ ಕೊಟ್ಟಿದ್ದೆ, ಬಟ್ ಸೆಲೆಕ್ಟ್ ಆಗಿರ್ಲಿಲ್ಲ. ಸೆಕೆಂಡ್ ಒನ್ ಲಾಸ್ಟ್ ರೌಂಡ್ ವರೆಗೆ ಹೋಗಿ ಸೆಲೆಕ್ಟ್ ಆಗ್ಲಿಲ್ಲ. ಮೇ ಬಿ ಇದು ಮೂರನೇದಕ್ಕೆ ಮಿಸ್ ಆಗಿ ಅನ್ನೋ ಹಾಗೆ ಮೇ ಬಿ ಇದೇ ನನ್ಗೆ ಸಿಗ್ಬೋದೇನೋ ಅನ್ಕೊಂಡು ನನಗೆ ಅದೊಂದು ಫೋಟೋ ನೋಡಿದ್ಮೇಲೆ ನನಗೆ ಮುಂಚೆ ಭಯ ಇತ್ತು, ಮೇ ಬಿ ಇದು ಸೆಲೆಕ್ಟ್ ಆಗುತ್ತೋ ಇಲ್ವೋ ಈ ಕಂಪ್ನಿ ಹೆಂಗಪ್ಪ ಅಂತಂದು. ಬಟ್ ಅದು ಫೋಟೋ ನೋಡಿದ ತಕ್ಷಣ ನನಗೆ ಹೆಂಗಾಯ್ತಂದ್ರೆ, ನಾನು ಇದೀನಿ, ನೀನ್ ಭಯ ಪಡ್ಬೇಡ, ಇಲ್ಲಿವರೆಗೆ ನೀನ್ ಮಾಡಿದ್ಯಲ್ಲ, ಮುಂದೆ ಇನ್ನೊಂದ್ ರೌಂಡಿಗೆಲ್ಲ ಏನ್ ಇದು ಮಾಡ್ತೀಯ, ನಾನ್ ಮಾಡ್ತೀನಿ, ನಾನ್ ಇದೀನಿ ನಿನ್ ಜೊತೆ ಅನ್ನೋ ತರ ಏನೋ ಒಂದ್ ಮೆಸೇಜ್ ನನಗೆ ಸಿಕ್ಕಾಗಾಯ್ತು. ಸೊ ನಾನು ಏನ್ ಮಾಡ್ದೆ ಅಂದ್ರೆ, ಮುಂಚೆ ಎಷ್ಟು ನನ್ ಭಯ ಇತ್ತು ಅದ್ ನಿಜವಾಗ್ಲೂ ಅದ್ ಹೆಂಗೇನೋ ಒಂಥರ ಮೈ ರಿಲೀಫ್ ಆಯ್ತು ನನ್ ಬಾಡಿ. ಬಿಡು ರಾಯರ್ ಇದಾರ ಅಲ್ಲಿ ನೋಡ್ಕೊಂತಾರ ಅನ್ನೋ ತರ ನಾನು ಅಲ್ಲಿಂದ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಬಂದಾದ್ಮೇಲೆ ಕೂತ್ಕೊಂಡೆ. ಆಮೇಲೆ ನಮ್ದು ಪ್ಲೇಸ್ಮೆಂಟ್ ಕೋಆರ್ಡಿನೇಟರ್ ಸರ್ ಅವರು ಬಂದ್ರು. ಆಮೇಲೆ ಇಂಟರ್ವ್ಯೂ ಯಾರು ತಗೊಂತ ಅವರೇ ಬಂದ್ರು ಕೆ ಪಿ ಎಂ ಜಿ ಕಡೆಯಿಂದ. ಬಂದ್ಬಿಟ್ಟು ಹೇಳಿದ್ರು ಈ ತರ ಸೆಟ್ ಆಫ್ ಸ್ಟೂಡೆಂಟ್ಸ್, ಆದ್ರೆ ನನ್ನ ಹೆಸರು ಇತ್ತು, I mean ನಾನು ಸೆಲೆಕ್ಟ್ ಆಗಿದ್ರಲ್ಲಿ ನೆಕ್ಸ್ಟ್ ರೌಂಡಿಗೆ ಹೋಗಿದ್ದೀರಾ ಅಂತ.
ಆದ್ರೂ ಮತ್ತೆ ನೆಕ್ಸ್ಟ್ ರೌಂಡಿಗೆ ಹೋದ್ಮೇಲೆ ಒಂದ್ ಖುಷಿನೂ, ಆಮೇಲೆ ಒಂಥರ ಭಯ ಭಯ ಅನ್ಸಿತ್ತು. ಆ ನೆಕ್ಸ್ಟ್ ರೌಂಡ್ ಇದೇನೋ ಕ್ವಾಲಿಫೈ ಆಯ್ತು, ಬಟ್ ಇನ್ನೊಂದ್ ರೌಂಡ್ ಇನ್ನೇನ್ ಉಳ್ಕೊಂಡಿದ್ದಲ್ಲ, ಆ ಅದನ್ನು ಆಗ್ಬಿಟ್ರೆ ಮುಗಿದೋಯ್ತಲ್ಲ, ಇನ್ನೇನ್ ಕಂಪ್ನಿನೇ ಸಿಕ್ಕಂಗೆ ಅಂತಂದು. ಅದ್ರಲ್ಲೇ ನಾನ್ ದೇವ್ರ ತುಂಬಾ ಬೇಡ್ಕೊಂಡೆ, ರಾಯರೇ ನೀವೇನೋ ಮೆಸೇಜ್ ತೋರ್ಸ್ತಿದ್ದೀರಾ, ನನಗೆ ಇದು ಕಂಪ್ನಿ ಸಿಕ್ಕೇ ಸಿಗುತ್ತೆ ಅಂತ. ಸೊ ಇಲ್ಲಿವರೆಗೂ ಬಂದಿದ್ದೀನಿ, ಇದೊಂದ್ ರೌಂಡ್ ತಳ್ಬಿಟ್ರೆ ನಾನು ಹಿಂಗೋ ಹ್ಮ್ ದಡಕ್ ಸೇರ್ ಬಿಡ್ತೀನಪ್ಪ ಅನ್ನೋ ತರ ನಂಗೆ ಅಷ್ಟೊಂದು ಇದಾಗಿತ್ತು. ಬಟ್ ಆಯ್ತು, ಅದನ್ನು ಒಂದು ಎಚ್ ಆರ್ ರೌಂಡ್ ಅಂತ ಇತ್ತು ಲಾಸ್ಟ್ ರೌಂಡ್. ಅಲ್ಲಿ ಅಂದ್ರೆ ತುಂಬಾ ಯಾಕೋ ಟೈಮ್ ತಗೊಂಡ್ರು ಅವರು, ಲೈಕ್ ಒಂದ್ ಟೂ ಅವರ್ಸ್ ಏನೋ ತಗೊಂಡ್ರು. ಎಚ್ ಆರ್ ರೌಂಡ್ ಆದ್ಮೇಲೆ ತುಂಬಾ ಡಿಸ್ಕಷನ್ಸ್ ಮಾಡ್ತಿದ್ರು, ಲೈಕ್ ಯಾರನ್ನ ಸೆಲೆಕ್ಟ್ ಮಾಡ್ಬೇಕು ಯಾರನ್ನ ಆ ತರ ಅಂತಂದೆಲ್ಲ. ಬಟ್ ನಾನ್ ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಒಂದ್ ಅಂದ್ರೆ ಹೊರಗಡೆ ಒಂದ್ ಚೇರ್ ಹಾಕಿರ್ತಾರೆ ಎಲ್ಲ ಸ್ಟೂಡೆಂಟ್ಸ್ ಈ ತರ ಕೂತ್ಕೊಳಕ್ಕೆ. ಸೊ ಅವಾಗ ನಾನು ಏನ್ ಮಾಡ್ದೆ, ಅಲ್ಲಿ ಆಕ್ಚುಲಿ ಬೇರೆಯವ್ರ ಜೊತೆ ಮಾತಾಡಕ್ಕೂ ಬಿಟ್ಟಿರ್ಲಿಲ್ಲ ನಮ್ಗೆ, ಅವ್ರು ಅನೌನ್ಸ್ ಮಾಡೋವರೆಗೂ ಸುಮ್ನೆ ಹಾಗೆ ಇರ್ರಿ ಅಂತಂದು. ನಾನು ಏನ್ ಮಾಡೋದು ಅಲ್ಲಿವರೆಗೂ ಅಂತ, ಹೆಂಗಿದ್ರು ಮೊಬೈಲ್ ಬೇರೆ ಇತ್ತು, ನಾನು ವಾಲ್ ನಾನು ಡೀಪ್ ಮೇಲೆ ರಾಯರ್ಸ್ ಫೋಟೋ ಇಟ್ಕೊಂಡಿದ್ದೆ. ಸೊ ಫೋಟೋ ಇಟ್ಕೊಂಡಿದ್ನೆಲ್ಲ ಅದನ್ನ ಓಪನ್ ಮಾಡಿದೆ, ಅದನ್ನ ಅಲ್ಲೇ ಬೇಡ್ತಿದ್ದೆ ನಾನು, ಇದೇ ಕಂಪ್ನಿನೇ ಸಿಗ್ಲಪ್ಪ ರಾಯರೇ, ನನ್ಗೆ ಇಲ್ಲಿವರೆಗೆ ಶಕ್ತಿ ಇಲ್ಲ, ಇದೊಂದ್ ಕಂಪ್ನಿ ಸಿಕ್ಬಿಡ್ಲಿ, ನನ್ಗೆ ಎರಡ್ ಕಂಪ್ನಿನೂ ಹೋಗಿದಾವೆ, ಏನೋ ಇದೊಂದು ಹೋಪ್ಸ್ ಇಟ್ಕೊಂಡಿದೀನಿ. ಆಮೇಲೆ ಇವತ್ ನಿಮ್ ದರ್ಶನ ಆಯ್ತು ಆ ಕ್ಯಾ- ಅದೇ ಕ್ಯಾಂಟೀನ್ ಅಲ್ಲಿ, ನೀವೇ ಕೊಡ್ಸ್ಬೇಕು ಇದು ಅಂತ. ಸೊ ಹಂಗಾಗಿ ಅದಾದ್ಮೇಲೆ ಒಂದು ಇದೇ ಟೈಮ್ ಅನ್ಕೊಂತೀನಿ, ಏಟ್ ಇಂದ ಏಟ್ ತರ್ಟಿ ವರೆಗೂ ಅವರೆಲ್ಲ ಡಿಸ್ಕಸ್ ಮಾಡಾದ್ಮೇಲೆ ಒಂದು ಇದು ಶಾರ್ಟ್ ಲಿಸ್ಟ್ ಮಾಡಿದ್ರು, ಒಂದು ಎಕ್ಸೆಲ್ ಶೀಟ್ ತೆಗೆದ್ರು. ನೀವು ನಿಜ ನಂಬ್ತೀರೋ ಇಲ್ಲೋ, ಆ ಫಸ್ಟ್ ಹೆಸರೇ ನನ್ಗೆ ಹೋಗಿದ್ರು, ಲೈಕ್ ಈ ತರ ಸೆಲೆಕ್ಟ್ ಆಗಿದಾರ ಅಂತ. ಅವಾಗ ನನ್ಗೆ ಎಷ್ಟು ರಿಲೀಫ್ ಆಯ್ತು ಅಂದ್ರೆ, ಅಷ್ಟು ನನ್ ಅವತ್ತೊಂದಿನ ನನ್ ನಾನ್ ಎಷ್ಟು ಬೇಡ್ಕೊಂಡಿದ್ದೆ ನಾನು ಇಷ್ಟು ವರ್ಷದಲ್ಲಿ, ಅವತ್ತೊಂದಿನ ಅಷ್ಟು ಬೇಡ್ಕೊಂಡ್ಬಿಟ್ಟಿದ್ದೆ. ಆ ಫೋಟೋ ಅಂದ್ರೆ ವಾಲ್ಪೇಪರ್ ಅಲ್ಲಿ ಇತ್ತಲ್ಲ ಅವಾಗೆಲ್ಲ, ಇದೇ ಸಿಗ್ಲಪ್ಪ ಕಂಪ್ನಿ, ಇದೇ ಸಿಗ್ಲಪ್ಪ ಅಂತ. ಅವಾಗ ಅನ್ಕೊಂಡೆ, ನಾನು ಎಷ್ಟೊಂದು ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಿರ್ತೀನಿ ಗುರುಗಳೇ, ರಾಯರ್ದಾಗ್ಲಿ ಏನಾಗ್ಲಿ ಕೇಳಿದ್ದನ್ನೇ ಕೊಡ್ತಾರೆ ಅಂತಂದು. ಸೊ ಆದ್ರೆ ನಂದು ಈ K P M G company ಸಿಕ್ಕಿರೋದೇ ಅವಾಗ ಇದೆ ನಮ್ ಅವ ಅದು ಒಂದು ಅದೇ ಕೇಳಿದ್ದೆ ಕೊಡ್ತಾರೆ ಅಂತಾರಲ್ಲ, ಅದ್ನೇ ಕೇಳಿದ್ದೆ, ಅದೇ ಸಿಕ್ಕಿದೆ. ಸೊ ಅನ್ಸುತ್ತೆ ನನಗೆ. ಆಮೇಲೆ ಇದ್ರ ಜೊತೆ ಇನ್ನೊಂದು ಹೇಳೋದಾದ್ರೆ, ನಾನು ಯಾವಾಗಾದ್ರೂ ಲೈಕ್ ಡೈಲಿ ಆಫೀಸ್ಗೆ ಹೋಗ್ತಿರ್ತೀನಿ, ಆಫೀಸ್ಗೆ ಹೋಗೋ ರೋಡಲ್ಲಿ ಆಗಿರ್ಬೋದು, ಆಮೇಲೆ ಇನ್ನೆಲ್ಲೋ ಹೊರಗಡೆ ಹೋಗುವಾಗ ಆಗ್ಲಿ, ಬಸ್ಸಲ್ಲಾಗ್ಲಿ, ರಾಯರ್ದೊಂದು ಫೋಟೋ ನೋಡೋದಾಗಿರ್ಬೋದು, ಅಥವಾ ಅವ್ರ ಹೆಸರು ಶ್ರೀ ರಾಘವೇಂದ್ರ ಹೋಟೆಲ್ ಅಂತ ಸಮಥಿಂಗ್ ಆತರ ಏನೋ ಬರ್ದಿರೋದಾಗಿರ್ಬೋದು, ಆತರ ಎಲ್ಲ ನಾನು ಇವಾಗ್ಲೂ ಅನುಭವಕ್ಕೆ ಬರ್ತವೆ. ಅದರಿಂದ ನನ್ಗೆ ಏನ್ ತಿಳಿಯುತ್ತೆ ಅಂದ್ರೆ, ನಾನ್ ನಿನ್ ಜೊತೆ ಇದ್ದೀನಿ, ನೀನ್ ಯಾವ್ದಕ್ಕೇನ್ ಭಯ ಪಡ್ಬೇಡ, ನಿನ್ ಕೆಲ್ಸ ನೀನ್ ಮಾಡು ಅಂತಂದು ಏನೋ ಒಂಥರ ಸೂಚನೆ ಕೊಡ್ತಿದಾರೆ ಅಂತ ನನ್ಗೆ ಭಾವಿಸ್ತೀನಿ. ಸೊ ಇದು ನನ್ನ ರಾಯರ ನನ್ನ ಜೀವನದಲ್ಲಿ ಆಗಿರುವಂತ ಒಂದ್ ಸ್ವಲ್ಪ ಪವಾಡ. ಇನ್ನೂ ಜಾಸ್ತಿ ಇದೆ ಹೇಳ್ಕೊಂಡ್ರೆ, ಬಟ್ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ಇಷ್ಟಂತೂ ಹೇಳ್ಬೋದು ಗುರುಗಳೇ.
ಖಂಡಿತ ಇದೊಂದು ಸರ್ವಸಿದ್ಧಿಗೆ ರಾಯರು ಸದ್ ರಾಯರ ನಾಮನೇ ಸಾಕು ಅನ್ಸುತ್ತೆ. ಅಂದ್ರೆ ಸರ್ವಸಿದ್ಧಿಗೆ ರಾಯರ ಅಷ್ಟಾಕ್ಷರ ಮಂತ್ರ ಏನಿದೆ, ಶ್ರೀ ರಾಘವೇಂದ್ರಾಯ ನಮಃ ಇಷ್ಟಾಕ್ಷರ ಮಂತ್ರ ಜಪಿತಾದ್ಭಾವಿ ನಿತ್ಯಂ ಇಷ್ಟಾರ್ಥ ನಿರ್ಮ ಸಂಶಯ. ಅಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಎನ್ನುವಂತ ಅಷ್ಟಾಕ್ಷರ ಏನಿದೆ ಅದನ್ನ ಜಪಿಸುವ ಮೂಲಕ ಭಕ್ತಿಯಲ್ಲಿ ಸ್ಮರಿಸಿ ಸಾಕು, ಪ್ರತಿನಿತ್ಯ ಕೂಡ ನಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ, ಅದರಲ್ಲಿ ಸಂಶಯನೇ ಇಲ್ಲ ಅನ್ನುವಂತಹ ಒಂದು ರಾಘವೇಂದ್ರರ ಒಂದು ಶ್ಲೋಕದಲ್ಲಿ ಬರುತ್ತೆ.
ಆಮೇಲೆ ಗುರುಗಳೇ, ಇನ್ನೊಂದು ನಾನ್ ಹೇಳಕ್ ಏನು ಅಂದ್ರೆ, ಆ ಎಲ್ಲ ರಾಯರ ಭಕ್ತರ ನಂದು ಏನಂದ್ರೆ, ನಾಮಲೇಖನ ಅಂತ ಗೊತ್ತಿರೋತ್ ಅನ್ಕೊಂತೀನಿ, ನಾಮಲೇಖನ ಪುಸ್ತಕ ಅನ್ನು.
ಹಾ, ಹೌದೌದು,
ಅದು ಎಲ್ಲರಿಗೂ ನಾನು ಹೇಳ್ತೀನಿ, ಮುಂದೆ ಯಾರು ನೋಡ್ತಿದ್ದೀರ ಇದನ್ನ, ರಾಯರ ನಾಮಲೇಖನ ನೀವ್ ಏನ್ ಅನ್ಕೊಂತೀರೋ ಅದ್ನ ನೀವು ನಾಮ್-, ನಾಮಲೇಖನ ಬರೀ ಎಷ್ಟಾಗುತ್ತೆ ನಿಮ್ ಕೈಲಿ ಸಾಧ್ಯ.
ಹೌದು,
ಒಂದ್ ಲಕ್ಷ ಬರೀತಾರೆ, ಕೆಲವ್ರು ಎರಡ್ ಲಕ್ಷ ಬರೀತಾರೆ, ಕೆಲವ್ರು ಒಂದ್ ಕೋಟಿ ಏನೋ ಹತ್ತು ಲಕ್ಷ ಆತರ ಏನೋ ನಾವ್ ಬರಿಬೇಕಂತ Sankalpa ಮಾಡಿರ್ತಾರೆ.
ಹೌದು.
ನಾನ್ ಹೇಳ್ತೀನಿ, ನೀವು ಏನೇ ಅನ್ಕೊಂಡಿದ್ದು ಸಿದ್ಧಿ ಆಗ್ಬೇಕು ಅನ್ನೋದಾದ್ರೆ ಅದು ರಾಯರ ನಾಮಲೇಖನದಿಂದ. ಆಮೇಲೆ ರಾಯರಲ್ಲಿ ನಾವ್ ನಂಬಿಕೆ ಇಡ್ಬೇಕು.
ಹೌದು,
ಇವಾಗ ನಾವ್ ಹೆಂಗ್ ಮಾಡ್ತೀವಿ ಅಂದ್ರೆ, ಏನೋ ಒಂದ್ ಬೇಡಿರ್ತೀವಿ, ಸ್ವಲ್ಪ ತಡ ಆಗುತ್ತೆ, ಅಯ್ಯೋ ಏನಪ್ಪಾ ಇಷ್ಟ ಏನೋ ಅಂತ ಮತ್ ಬೇರೆ ದೇವ್ರ ಹತ್ರ ಹೋಗ. ಅಂದ್ರೆ ದೇವ್ರ ಎಲ್ರಿ ಎಲ್ಲ ದೇವ್ರು ಒಂದೇ, ಬಟ್ ನಾವ್ ಹೆಂಗ್ ನಂಬಿಕೆ ಇಡ್ಬೇಕಂದ್ರೆ ಅದೇ ಹೇಳ್ತೀವಲ್ಲ, ಹಾಲಲ್ಲಾದರ ಹಾಕು ನೀರಲ್ಲಾದರ ಹಾಕು ನೀನೇ ರಾಘವೇಂದ್ರ ಅನ್ನೋಗೆ ಅವ್ರು ಹಾಲಾಗಾದ್ರೂ ಹಾಕು ನೀರ್ನಾಗಾದ್ರೂ ಏನೋ, ಬಟ್ ನಾವ್ ನಂಬಿರ್ತೀವಿ ಅಂದ್ರೆ ಅದ್ ಮೋಸ ಅಂತೂ ಮಾಡಲ್ಲ ಅವ್ರು. ಈಗ ನಾವ್ ಮನುಷ್ಯರ್ ನಂಬಿ ಮೋಸ ಹೋಗ್ಬೋದು, ಹೌದಾ, ಆದ್ರೆ ದೇವ್ರ ನಂಬಿ ನಾವು ಮೋಸ ಹೋಗಕ್ಕಾಗಲ್ಲ.
ಖಂಡಿತ.
ನಾವು ನಮ್ ಇಷ್ಟಾರ್ಥಗಳು ಕೆಲವೊಂದ್ ದೊಡ್ಡ ದೊಡ್ಡ ಇರ್ತವೆ, ಅದು ಕೋರಿಕೆ ನಮ್ ದೊಡ್ಡದಿಟ್ರೆ ರಾಯರ್ ಟೈಮ್ ತಗೊಂತಾರೆ. ನಾನ್ ನೋಡ್ದಂಗೆ ರಾಯರು ಫಸ್ಟ್ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಒಂದ್ ಏನೇ ಆಗ್ಲಿ ನಾವ್ ವಸ್ತುಗಳನ್ನ ಫಸ್ಟ್ ಅದ್ ಮೇಲಿರೋ ಕೊಳೆ ಎಲ್ಲ ತೊಳಿತಾರೆ ಅವ್ರು. ಕೊಳೆನೆಲ್ಲ ತೊಳೆದ್ಬಿಟ್ಟು ನಮ್ಮನ್ನ ಒಂದು ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡಿ ಅವಾಗ ಅನುಗ್ರಹ ಮಾಡ್ತಾರೆ. ಅಂದ್ರೆ ನಮ್ ಹಿಂದಿನ ಏನಾದ್ರು ಕರ್ಮಗಳು, ಕಾ-, ಪ್ರಾರಬ್ಧ ಕರ್ಮಗಳು ಏನಾದ್ರು ಇದ್ರೆ ಫಸ್ಟ್ ಅದೆಲ್ಲ ಹೋಗ್ಲಾಡ್ಸಿ ಆಮೇಲೆ ನಮ್ಗೆ ಅನುಗ್ರಹ ಮಾಡ್ತಾರೆ. ಸೊ ನಾನ್ ಹೇಳೋದಷ್ಟೇ, ನಂಬಿಕೆಗೆ ಇನ್ನೊಂದ್ ಹೆಸರೇ ರಾಯರು. ಸೊ ರಾಯರ ನಂಬಿಕೆ ಇಡಿ, ನಿಮ್ಗೆ ಏನೇ ಕಷ್ಟ ಇರ್ಲಿ ಅದು ಅವ್ರಿಗೆ ಹೆಂಗ್ ಅನ್ಸುತ್ತೆ ಅಂದ್ರೆ ಒಂದ್ ಸಣ್ಣ ಒಂಥರ ನಮ್ ನಮಗ್ ಅನ್ಸುತ್ತೆ ಅದು ಅಯ್ಯೋ ಎಷ್ಟು ದೊಡ್ಡದಪ್ಪ ಅಂತಂದು, ಬಟ್ ಅವ್ರಿಗೆ ಒಂಥರ ಸಣ್ಣದ್ ಅನ್ಸುತ್ತೆ ಅವ್ರಿಗೆ. ಅದೇ ಹೇಳ್ಬೋದಲ್ಲ, ಸಮುದ್ರದಲ್ಲಿ ಮರಳು ಬೇಕಿದ್ರೆ ಎಣಿಸ್ಬೋದು, ರಾಯರ್ನ ಪವಾಡ ನಾವು ಊಹೆನು ಮಾಡಕ್ಕಾಗಲ್ಲ. ಈಗ ಎಂತೆಂತವ್ರು ಏನೇನ ಆಗಿದ್ದಾರೆ ಇವಾಗ, ಒಬ್ರು ಫುಟ್ಪಾತ್ ಅಲ್ಲಿ ಇರೋರು ಇವಾಗ ಅಂದ್ರೆ ಕಾಲಚಕ್ರ ಹಿಂಗೆ ಇರಲ್ಲ, ಎಷ್ಟಿರುತ್ತೆ ಅಂದ್ರೆ ಯಾವ ವ್ಯಕ್ತಿ ಇವಾಗ ಏನಾರ ಆಗ್ಬೋದು ರಾಯರ ಅನುಗ್ರಹದಿಂದ. ನಾವ್ ಓದಿರ್ತೀವಿ ಮುಂಚೆ ಎಲ್ಲ ವೆಂಕಣ್ಣ, ದಡ್ಡ ವೆಂಕಣ್ಣ ದನ ಮೇಯ್ಸೋನು, ಅವ್ನ್ ಯಾವ ತರ ಅನುಗ್ರಹ ಆಯ್ತು ಅಂತ. ಅವ್ನ್ ಅನ್ಕೋಬಹುದು ನನ್ ಏನು ಓದೇ ಬರಲ್ಲ, ನನ್ ಜೀವನ ಮುಗೀತು, ಇನ್ನೇನು ಕುರಿ ಕಾಯ್ಕೊಂಡೆ ಇರೋದು ಅಂತಂದು. ಹಂಗೆ ರಾಯರ ಅನುಗ್ರಹ ಆದ್ರೆ ನಾವು ಊಹಿಸೋಕ್ಕಾಗಲ್ಲ. ನಾವು ಎಷ್ಟು ಅನ್ಕೊಂಡಿರ್ತೀವಿ ಇವಾಗ ನಮ್ಗೆ ಇಷ್ಟು ಕೆಲಸ ಸಿಕ್ತು ಅನ್ಕೊಳ್ಳಿ, ಸಿಕ್ತು, ಇದಕ್ಕಿಂತ ಇನ್ನೂ ಏನೋ ದೊಡ್ಡದು ಆಗ್ಬೋದು. ಸೊ ನಾವೇನಾದ್ರು ಸಿಕ್ಕದಲ್ಲೇ ಖುಷಿ ಪಡ್ಬೇಕು, ಆಮೇಲೆ ಅವ್ರು ನಂಬಬೇಕು, ಆಮೇಲೆ ಎಲ್ರೂ ನಾವು ಒಳ್ಳೇದೇ ಮಾಡ್ಬೇಕು. ಇವಾಗ ನಂಬಿದೀವಿ ಅಂದ್ರೆ ನಾನೇನೋ ಬೇರೆಯವ್ರಿಗೇನೋ ಇದು ಮಾಡ್ಕೊಂತ ಅಸೂಯೆ ಪಡ್ಕೊಂತ ಆ ತರ ಎಲ್ಲ ಇರ್ಬಾರ್ದು. ನಮ್ ಮನ್ಸು ಶುದ್ಧಿ ಇತ್ತಂದ್ರೆ ರಾಯರು ಎಂದು ಒಂದೇ ಹೊಲಿತಾರೆ. ಸೊ ಕಲಿಯುಗದಲ್ಲಿ ದೇವ ಭಕ್ತರ ಈಡೇರಿಸುವಂತ ಅತಿ ಶೀಘ್ರದಲ್ಲಿ ಅಂದ್ರೆ ಅದು ರಾಯರು. ನಾ ನೋಡ್ದಂಗೆ ಏನಿಲ್ಲ ಅಂದ್ರೆ ಗುರುಗಳೇ ಒಂದು ಹತ್ತತ್ರ ಒಂದು ಐದ್ ವರ್ಷ ಆಯ್ತು. ನಾನು two thousand twenty twenty one ಆ ಟೈಮಲ್ಲಿ ರಾಯರ್ ನಂಬಕ್ ಸ್ಟಾರ್ಟ್ ಮಾಡಿದೆ. ಅಲ್ಲಿಂದ ಏನೇ ಕೇಳಿದ್ರು ಯಾವ್ದನ್ನು ತಡ ಮಾಡಿಲ್ಲ, ಅಷ್ಟು ಬೇಗ ಅನುಗ್ರಹ ಮಾಡ್ತಾರೆ. ಸೊ ನಾನ್ ಹೇಳೋದಷ್ಟೇ, ಎಲ್ಲ ಭಕ್ತರಿಗೂ ನಿಮ್ಗೆ ಏನೇ ಕೋರಿಕೆ ಏನೇ ಇದ್ರೂನು ಟೈಮ್ ತಗೊಳುತ್ತೆ. ಹಾಗಂತ ರಾಯರ ಮೇಲೆ ಅಪನಂಬಿಕೆ ತೋರ್ಸೋದಾಗ್ಲಿ ಇನ್ನ ಆತರ ಏನ್ ಮಾಡ್ಬೇಡಿ, ನಂಬಿಕೆ ಇದೆ ಅಷ್ಟೇ, ರಾಯರೆಲ್ಲ ಮುಂದಿನ ಅವ್ರು ನೋಡೇ ನೋಡ್ತಾರೆ ಅಂತ ನಾನು ಹೇಳ್ತೀನಿ ಅಷ್ಟೇ.
ಖಂಡಿತ ಒಂದು ಭಕ್ತಿಪೂರ್ವಕವಾಗಿ ಸಂಪೂರ್ಣವಾಗಿ ರಾಯರು ಏನ್ ಕೊಡ್ತಾರೋ ಅದ್ ತಗೊಂತಾ ಹೋಗ್ಬೇಕು. ನಾವು ಅವ್ರ ಕಷ್ಟ ಸುಖ ಆಗ್ಲಿ ತಗೊಂತಾ ಕೊಟ್ಟೆ ನಮ್ ಜವಾಬ್ದಾರಿ ಆಗ್ಬಿಡುತ್ತೆ.
ಹೌದು.
ನಾವ್ ಯಾವಾಗ ಅವರ ನಂಬಿಕೆ ಪೂರ್ಣವಾಗಿ ಶುರು ಮಾಡ್ತೇವೆ, ಅವ್ರು ನಮ್ ಸಂಪೂರ್ಣ ಜವಾಬ್ದಾರಿಯನ್ನ ಅವ್ರ ಕೈ ತಗೊಂಡ್ಬಿಡ್ತಾರೆ. ಅವಾಗ ಅವ್ರು ನಡೆಸಿದಂತೆ ನಾವು ನಡೀತಾ ಹೋದ್ರೆ ಅದು ಸ್ವರ್ಗನೇ ಹೊರತು ನರಕ ಆಗೋದಿಲ್ಲ. ಹಾಗಾಗಿ ಈ ಒಂದು ಈ ಸಾಧನೆಯಲ್ಲಿ ಇದೊಂದು ಕಡ್ ಕರ್ ತಗೊಂತಾ ಹೋಗ್ತಾ ಇದ್ದಾರೆ. ಅಂದ್ರೆ ಮಠಗಳ ದರ್ಶನ ಮಾಡಿಸ್ತಾ ಇದ್ರು, ಆ ಒಂದಿಷ್ಟು ಏನೋ ಒಂದು ಸಿದ್ಧಿಯನ್ನ ಕೊಡ್ತಾ ಈಗ ಜಪಾಲಯ ಎಂಬಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನ ಅವರೇ ತಂದಿರೋದು, ಅವರೇ ಒಂದು ಮಾಡಿಸ್ತಾರೆ ಅನ್ಕೊಂಡಿದೀನಿ.
ಹ್ಮ್
ಅದಕ್ಕೆ ತಾವೆಲ್ಲರ ಎಲ್ಲಾ ಭಕ್ತರು, ರಾಯರ ಭಕ್ತರೆಲ್ಲರೂ, ಹಿಂದೂ ಭಕ್ತರೆಲ್ಲರೂ ತಾವೇನು ಆ ಒಂದು ಸದ್ಗತಿಯಾಗಿ ನಡಿಬೇಕು, ಒಳ್ಳೆ ಮಾರ್ಗ ನಡಿಬೇಕು, ಧರ್ಮೋ ರಕ್ಷತಿ ರಕ್ಷಿತ ಅಂತೀವಿ. ತಾವೆಲ್ಲರೂ ಕೂಡ ಈ ಜಪಾಲಯ ಮಂದಿರಕ್ಕೆ, ಶ್ರೀ ರಾಘವೇಂದ್ರ ಜಪಾಲಯ ಎಂಬ ಟ್ರಸ್ಟ್ ನ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವಂತಹ ಜಪಾಲಯಕ್ಕೆ ತಾವೆಲ್ಲರೂ ಕೂಡ ಭೂದಾನವನ್ನು ಮಾಡುವರು ಮಾಡಬಹುದು, ಹಾಗೂ ಒಂದು ಗೋದಾನವನ್ನು ಮಾಡಬಹುದು, ಕನ್ಸ್ಟ್ರಕ್ಷನ್ಗೆ ಆ ಎಲ್ಲ ಮೆಟೀರಿಯಲ್ ಕೊಡ್ಬೋದು, ಹಾಗೂ ಅಲ್ಲಿಯ ಒಂದು ಪೂಜಾ ಕೈಂಕರ್ಯಕ್ಕೆ ತಮ್ಮ ಕೈಲಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಡ್ಬೋದು. ಎಲ್ಲವೂ ಸಾಧ್ಯ. ಆದ್ರಿಂದ ನೀವು ಸಂಪೂರ್ಣ ವಿಷಯ ಬೇಕು ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಡಾಟ್ ಜಪಾಲಯ ಓ ಆರ್ ಜಿ ಅಂತ ನೀವು ವೆಬ್ಸೈಟ್ಗೆ ಹೋದ್ರೆ ಸಂಪೂರ್ಣ ಈ ಜಪಾಲಯದ ಸಂಪೂರ್ಣ ವಿವರ ಅಲ್ಲಿ ಬಂದ್ಬಿಡುತ್ತೆ. ಅಲ್ಲೇ ಕೂಡ ನೀವು ದೇವಣಿಗೆಯನ್ನ ಮಾಡಬಹುದು. ಮತ್ತು ಹೆಚ್ಚು ವಿವರ ಬೇಕು ಅಂದ್ರೆ ನನ್ನನ್ನು ಕೂಡ ಸಂಪರ್ಕಿಸಬಹುದು. ಎಲ್ಲ ಮಾಡುತ್ತಾ ಆದಷ್ಟು ಬೇಗ ಜಪಾಲಯದ ಒಂದು ಭೂಮಿ ಪೂಜೆಯನ್ನ ಮಾಡೋಣ ಅಂತೇಳಿ ತಮ್ಮೆಲ್ಲರೂ ಕೂಡ ಬಹಳಷ್ಟು ದೊಡ್ಡ ದೊಡ್ಡ ದೇಣಿಗೆ ಕೂಡ ಬಂದ್ರೆ ನಾವು ಫಸ್ಟ್ ಭೂಮಿ ಒಂದು ಶುರು ಮಾಡಿದ್ರೆ ಮಿಕ್ ಮಿಕ್ಕಿದ ಆದಷ್ಟು ಎಲ್ಲ ಬೇಗ ಬೇಗ ಆಗುತ್ತೆ ಅನ್ಕೊಂತೀನಿ. ಸೊ ರಾಯರು ಅದನ್ನು ಕೂಡ ಬೇಗ ಮಾಡ್ಲಿ ಅಂತ ತಮ್ಮೆಲ್ಲ ಎಲ್ಲಾ ಭಕ್ತರಲ್ಲೂ ನಾನು ಇದ್ ಮಾಡ್ತೇನೆ. ಅಲ್ಲಿ ಆಗ್ತಿರೋ ಎಂತದ್ದು ಕೆಲಸ ಅಂದ್ರೆ ರಾಯರ ನೂರ ಎಂಟು ಕೋಟಿ ನಾಮ ಜಪದ ಯಜ್ಞ ಮಾಡ್ತಿರೋದು.
ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಯಾರ್ಯಾರು ಬರ್ತೀರೋ ಅವ್ರಿಗೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ, ಜಪಮಣಿಯನ್ನ ಕೊಡ್ತೀವಿ, ಆ ಕ್ರಮವನ್ನ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಮತ್ತೆ ಅದಾದ್ಮೇಲೆ ಸೆಕೆಂಡ್ ಸ್ಟೆಪ್, ಒಂದು ಸ್ಟೆಪ್ ಸ್ಟೆಪ್ ಪ್ರಕಾರ ಅವ್ರಿಗೆ ಏನೇನು ರಾಯರ ಹತ್ರ ಹೆಂಗ್ ಮಾಡ್ಬೇಕು ಅದನ್ನೆಲ್ಲ ನಾವು ಮಾಡ್ಕೊಡಕ್ಕೆ ನಾವು ಕಾಯ್ತಾ ಇದ್ದೀವಿ ಅನ್ನೋದ್ರ ಮೂಲಕ ನಾವು ಸೇವಕರಾಗಿ ಮಾಡ್ಲಿಕ್ಕೆ ನಾವು ಮಾಡ್ತಾ ಇದ್ದೀವಿ. ಸೊ ನಾವು ತಾವೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು ಅಂತ ರಾಯರ ಭಕ್ತರೆಲ್ಲ ಕೇಳ್ಕೊಂತಾ ಇದೀನಿ.
ಶ್ರೀ ಗುರುಭ್ಯೋ ನಮಃ. ಪರಮ ಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ತೀರ್ಥ ಗುರುಭ್ಯೋ ನಮಃ. ಶುಭವಾಗಲಿ. ರಾಯರಿದ್ದಾರೆ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.